ಓಲೆ ಓಲೆ ಹೋಗಿಗಳು ಕರೆಯಲೆ ಓಲೆ, ಇಂಥ ಬಡ್ಡೆತವ್ರ ಜೊತೆ ಆಯ್ಕಿಲಕತ್ತ ಹೋಗು.
ಏನಾರು ಮಾಡ್ಕೊಳ್ಳಿ ಹೋಗ್ ಮರೆಯ, ಆಯ್ಕಿಲಕನ ಇವ್ರು ಕೊಟ್ಟು ಹೊಡ್ದಾಡಕ್ಕೆ ನನಗೆ. ಏನಾರು ಮಾಡ್ಕೊಳ್ಳಿ ಹೋಗು. ಅಲಕನ್ ಮರೆಯ, ಏನು ಸಣ್ಣ ಮಕ್ಳ, ಸಣ್ಣ ಮಕ್ಳು ಕೆಟ್ಟೋದ್ರ ಈಗ ಆಟ ಮಾಡ್ತಾ ಕುಂತಾಳಲ್ಲ ಜನಗಳು ಉಗೇಕ್ಲು ಕ್ಯಾಕೊಡ್ಸ್ ಮಕ್ಕೆ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇಲ್ವಾ? ಏನು ತಗೆ ಆಗಿದಾಯ್ತು, ಏನು ಏನು ಇನ್ನೇನು ಮಾಡೋಕ್ಕಾಗದು ಈಗ? ಆಗಿಂದಿಂದ ಹೋದ್ ಈಗೇನು ಮಾಡೋಕ್ಕಾಗದು ಹೇಳು? ಶಿವನೇ ಭಗವಂತನ ಅನ್ಕೊಂಡು ಹೆಂಗ್ ಗೊತ್ತಾಗೆ ಕಾಲ ಕಳ್ಕೊಂಡು ಹೋಗ್ದಾನೆ ಬಿಟ್ಟು ಡೈವರ್ಸ್ ಕೊಟ್ಟಾಳಂತ. ಡೈವರ್ಸ ನಿನ್ನ ಮಗಳು ಕೊಟ್ಟೆ ಆಡಕ್ಕಾಯ್ಕಿಲಕನ್ ಹೋಗು, ಏನಾರು ಮಾಡ್ಕೊಳ್ಳಿ ನಮ್ಗೇನು. ಹೇಳಿದ ಮತ್ತೆ ಕೇಳ್ದವ ಮಕ್ಕಳಾದ್ರೆ ಏನಾರು ಹೇಳ್ಬೋದು, ಇವು ಕೇಳಂತವಲ್ಲ ಇವು. ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ, ಏನಾರು ಮಾಡ್ಕೊಳ್ಳಿ ಹೋಗು. ನಮ್ಗೆ ಆಯ್ಕಿಲ್ಲ ಕಣ ಇವ್ರ ಕುಟೆ ಹೊಡೆದಾಡಕ್ಕೆ. ಹೊಡೆದಾಡಿ ಹೊಡೆದಾಡಿ ಹುಚ್ಚಿಕಿಟ್ ಬಂದ್ಬಿಡ್ತದೆ ಅಷ್ಟೇ. ಅಲ್ಲ, ಎಷ್ಟು ಸತಿ ಹೇಳ್ಬೇಕು ಮನ್ಸಂಗೆ? ಹೇಳೋದ್ರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ವಾ? ಹೋಯ್ತೀರ ಅನ್ಕೊ ಓದ್ಲಲ್ಲ ಓಲಿ ಹೋಗೋತ್ತಾಗೆ ಏ ತಗಾರೆ ಓಲಿ ನಮ್ಗೇನು.
ಹೋಗು, ಕರ್ಕೊಬರೋಗು ಹೋಗಿ, ಹೊತ್ಕೊಂಡು ಕರ್ಕೊಂಡು ಹೋಗೋದು ಬೇಡ, ಸಮಾಧಾನ ಮಾಡ್ಬಿಟ್ಟು ಕಳ್ಸಕ್ಕಾಯ್ತದೆ. ಓಲೆ ಓಲೆ ನೋಡಲೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಗಂಟ ನಿನ್ಸೋಲೆ ನೀನು, ಬಿರ್ಬರ್ನ ಹೋಗಿ, ನಾನು ಬರ್ತೀನಿ ನಡಿ.
ಹ್ಞೂ ಸತ್ಯಾಗಿ ನೀನು ಓಡ್ತೀನಿ ಅವಳಿನ ಗುಟೆ.
ನೋಡೋಗು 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 ಹೋಗಿ, ಬಡ್ಡತ್ತವು ನಮ್ಮ ಹೊಟ್ಟೆಲಿ ಹುಟ್ಟಿ ಬರೀ ಅಯ್ಯೋ ಅಪ್ಪ ಅನ್ಸದೆ ಆಯ್ತು ಕತೆ. ಹೋಗು, ಅದೇನು ನೋಡೋಗು.
ಹೊಸಿ ಹೊಟ್ಟೆ ಉರ್ಸವ, ಹೊಸಿ ಹೊಟ್ಟೆ ಉರ್ಸವ, ಇಂಥವ್ರನ್ನ ಎತ್ಕೋಬೇಕು ಇಂಥವ್ರನ್ನೇ.
ಹೋಗೀಗ ಹೋಗಿ ನೋಡೋಗ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗು. ಇನ್ನೂ ಬಸ್ ಬಂದಿರಕ್ಕಿಲ್ಲ, ಎರಡುವರೆಗೆ ಕತ್ ಬಸ್ ಬರೋದು, ಈಗ ಈಗ ಒಂದುವರೆ, ಇನ್ನೂ ಒಂದು ಗಂಟೆ ಟೈಮ್ ಎಲ್ಲಿ ಬಸ್ ಬಂದದು. ಹೋಗಲ್ಲಿ ಕರ್ಕೊಬರೋಕೆ ಹೋಗಿ.
ಹೋಯ್ತೀನಿ ಬನ್ನಿ ನೀವೇ.
ಬತ್ತೀನಿ ನಡಿ, ತಳಾರ್ಗೆ ಬತ್ತೀನಿ ನಡಿ ನಾನು, ನಿನ್ಸ್ಕೋ. ಟಂಪ ಗಿಂಪು ಕೊತ್ ಕಿತ್ಬಿಟ್ಟಳು ಓಲೆ.
ಹೋಯ್ತೀನಿ ಹಾಕಪ್ಪ, ಹೋಯ್ತೀನಿ ಹಾಕು.
ಮಾವ ಎಲ್ಲಿಗೆ ಅತ್ತೆ ಹೋಯ್ತಲ್ಲ ಬರಬರ್ನೆ, ಕೆ ಪಿ ಓದ್ಲಲ್ಲ, ಮಾದೇವನ ಮನೆಗೆ ಹೋಯ್ತೀರಿ ಅನ್ಕೊ ಓದ್ಲು, ಅತ್ತೆ ಹೋಗಿ ಕರ್ಕೊಬರೋಗು ಅಂತ ಅಂದೆ. ಬೊಯ್ಕೊಂಡು ಆಡ್ಕೊಂಡು ಮನೆ ಒಳಗೆ ಸೇರ್ಸಿದ್ರಿಲ್ಲ ಅವನ್ನ ಅನ್ಕೊಂಡು ಏನು ಬೊಯ್ಕೊಂಡು ಆಡ್ಕೊಂಡು ಓದ್ಲು ಕಣಪ್ಪ, ಏನು ನಮಗೆ ನೆಮ್ಮದಿ ಕೊಟ್ಟವ ಮಾವ. ಹ್ಞೂ ತಡೀರಿ, ನಾನು ಹೋಗ್ಬಿಟ್ಟು ಬರ್ತೀನಿ. ನೀನು ಯಾಕೆ ಉರಿಯೋದ್ರೊಳಗೆ ಉಪ್ಪಾಕೋದಿ ಅಲ್ಲಿ? ಇಲ್ಲಕ್ಕ ಸುಮ್ಕಿರಿ, ಹ್ಞೂ ಬರ್ತೀನಿ ನಾನುವೇ, ಹ್ಞೂ ಸಂಸು ಅಂತ ಕೇಳ್ಕೊತೀನಿ. ಅವತ್ತಿಂದನೂ ಅವಳ ಮಕನೇ ನೋಡಿಲ್ಲ, ಇಲ್ಲೇ ಇದ್ರೂ ಒಳಗೆ ಒಳಗಿಂದ ಈಚೆಗೆ ಬರ್ದಂಗೆ ಹ್ಞೂ ಇಷ್ಟೊಂದು ಹೊಟ್ಟೆ ಉರ್ಸವಳು ನನ್ನ. ಸರಿ ಆಯಿತು ಹೋಗಪ್ಪ, ಹೋಗು ಈಗ.
ಯಾಕವ ಇದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ? ನಿಮ್ಮ ಅಪ್ಪ ಅಳ್ತಾ ಕೂತದ ಅಲ್ಲಿ, ಓದ್ಲಲ್ಲ ನನ್ನ ಮಗಳು ಅಂದ್ಬಿಟ್ಟು.
ಯಾಕವ ಯಾಕತ್ತದು?
ಅಯ್ಯೋ ನನ್ನ ಮಗಳು ಓದ್ಲಲ್ಲ ಓದ್ಲಲ್ಲ ಅನ್ಕೊಂಡು ಅಳ್ತಾ ಕೂತದೆ ಅಪ್ಪ. ನಡಿಯವ ನಡಿ ಹೋಗುವೆ ನಾಳೆಕೊ ನಡ್ದು. ಹಿಂಗೆ ಬೇಜಾರು ಮಾಡ್ಕೊಂಡು ಹಿಂಗೆ ಹೋದ್ರೆ ನಿಮ್ಮ ಅಪ್ಪ ಹೊಸಿ ಹತ್ತದೆ, ಮೊದಲೇ ಹುಷಾರಿಲ್ಲ, ಯತ್ನೆ ಮಾಡ್ತದೆ.
ಯೋಚನೆ ಮಾಡಂಗೆ ಅನಿಸ್ತಿಲ್ವಾ? ಯಾಕೆ ಸೇರ್ಸ್ಕೋಬೇಕಾಗಿತ್ತು ನೀವು? ಅವನೇನು ಕೆಲಸ? ನನ್ನ ಮಗಳಿಗೆ ನೆಮ್ಮದಿ ಕೊಟ್ಟಿಲ್ಲ, ಅವ್ನು ಕಟ್ಕೊಂಡು ನಮ್ಗೆ ಏನು ಅನ್ಕೊಂಡು ಇರ್ದಾನೆ ಬಿಟ್ಟು ನಟಸಾರ ಮಾಡಕ್ ನಿಂತಿದ್ದೀರಿ. ಹಳಿ ಮೈ ಇರ್ಸ್ಕೊಂಡು ಹೋಗಿ ಇರ್ಸ್ಕೋಗು ಹೋಗು. ನಾನು ಬರೇಕಿಲಕತ್ ನಾನು ಹೋಯ್ತೀನಿ, ನನ್ನ ಮಾದೇವನ ಮನೆಗೆ ಫೋನ್ ಮಾಡ್ತಾನೆ, ಹೋಯ್ತೀನಿ ನನ್ನ ಮಗನ ಮನೆಗೆ ಕತ್ ಹೋಗು, ಇರ್ತೀನಂತೆ ಅಲ್ಲಿ.
ಆಯಿತು ನಡಿಯವ ನಡಿ. ನೋಡು ನಿಮ್ಮ ಅಪ್ಪ ನೆನ್ನೆಯಿಂದನೂ ಎದೆ ನೋವು ಎದೆ ನೋವು ಅಂತದೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡಿಯವ? ಯಾಕಂಗೆ ಹಠ ಮಾಡಿದೆ ಮಗ ನೀನು? ಇಲ್ಲಿ ಗಂಟ್ಲುವೆ ಅಷ್ಟೊಂದು ಕಷ್ಟದಲ್ಲಿ ಸುಖದಲ್ಲೆಲ್ಲ ಬಂದು ನೀನು ಅಷ್ಟು ಚೆಂದಾಗಿ ಇಟ್ಕೊಂಡು ಊರಲ್ಲೆಲ್ಲ ಕೊಂಡಾಡ್ಸ್ಕೊತಿದ್ದೆ. ನಿಮ್ಮೂರು ಪಟೇಲಪ್ಪರೇ ಸಿಕ್ಬಿಟ್ಟು ಅವಳಾಗಿರೋದಕ್ಕೆ ಬಡ್ಡಿ ಮಗನ ಕುಟೆ ಬಾಳ್ತಾವಳೆ, ಅಂಥವಳು ಅಂತೆ ಮಗಳಾಗಿರೋದಕ್ಕೆ ನಿಮ್ಮ ಮಗಳು ಅಂತ ನನ್ನ ಅಷ್ಟು ಚೆನ್ನಾಗಿ ಕೊಂಡಾಡಿದ್ರು, ಅಷ್ಟೊಂದು ಕೊಂಡಾಡ್ತಿದ್ದವಳು. ಈಗ ನೀನು ಈಗ ಇಂತೆ ಮಾನ ಮರೋದಿ ಕಳಿಯೋ ಕೆಲ್ಸಕ್ಕೆ ನಿಂತಿದೆಯಲ್ಲ ನೀನು, ಅವೆಲ್ಲ ಯಾಕವ ನಮಗೆ ಯಾಕೆ? ನೋಡು, ಯಾವ ಡೈವರ್ಸು ಬೇಡ, ಎಂಥದ್ದು ಬೇಡ, ನಡಿ ನೀನು ಎದ್ದಿ ನಡಿ. ನಾಳೆ ಕೊನಾಡ್ದವು ನಗ್ ನಗಿತಾ ಹೋಗವ. ನಿಂದ ಅಮ್ಮ ಅಪ್ಪ ಬೇಜಾರು ಮಾಡ್ಕೊತದೇನು? ನಿಮ್ಮ ಅಪ್ಪ ಎತ್ನೆ ಅಂಟಿಸ್ಕೊಬಿಟ್ರ ಮೇಲೆ ಏನವ ಮಾಡೋದು, ಏನು ಮಾಡೋದು ಹೇಳು? ನಿಂದ ಅಮ್ಮ ಅಂತೀನಿ, ನಡಿ ನೀನು ಮನೆಗೆ ನೀನು.
ನಾನು ಬರೋಕಿಲ್ಲ ನಾನು, ಹೋಗಿ ಇರ್ಸ್ಕೋಗ ಅವ್ರನ್ನೇ, ಅವನೇ ಇರ್ಸ್ಕೊಂಡಿದ್ದೆ, ಹೋಗಿ ಇರ್ಸ್ಕೋಗ್ ನೀನು. ಹೊಳಿ ಮೈನೆ ಹೆಚ್ಚಾಗೋಳ ಆಗೋನಲ್ಲ ನಿನಗೆ ಮಗಳಿಗಿಂತವ.
ನನ್ನ ಆಟ್ಗಳ ನಮಗೇನು ಹೆಚ್ಚಲ್ಲ ಕಣವ, ಏನು ಮಾಡಿಯೇ? ನಡಿ ಸುಮ್ಮನೆ ನೀನು ಎದ್ದಿ ನಡಿಯವ. ನಿಂದ ಅಮ್ಮಯ್ಯ ಅಂತೀನಿ, ನೀನು ಕಾಲು ಕಟ್ಕೊತೀನಿ. ಸುಮ್ಮನೆ ನೀನು ಇದು ಮಾಡಬೇಡ, ನೀನು ಬೇಜಾರು ಮಾಡಬೇಡ ನೀನು.
ನಾನು ಬರೋಕಿಲ್ಲ ಕಂತ ಹೋಗವ.
ಕೆಂಪಿ ಕೆಂಪಿ ನನ್ನ ಸಂಸುಡಮಿ.
ಏಯ್ ಬಿಡು, ನಿನ್ ಬಾಯಲ್ಲಿ ಮುನಾಕ ಬಿಡು ನನ್ನ ಕಾಲ, ನನ್ನ ಕಾಲ ಯಾಕೆ ಇಟ್ಕೊಂಡಿ ನೀನು?
ನನ್ನ ಸಂಸ್ಬಿಡಮಿ, ನನ್ನ ಸಂಸ್ಬಿಡಮಿ, ನನ್ನ ತಪ್ಪಾಯ್ತು. ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಸಂಸ್ಬಿಡು, ನಾನು ಬಿಟ್ಬಿಟ್ಟು ಹೋಗ್ಬೇಡ ನೀನು.
ಬಿಡು ಬಿಡು ನನ್ನ ಕಾಲ ನೀನು, ನನ್ನ ಕಾಲು ಬೀಳಂತ ಯೋಗ್ಯತೆ ಇದ್ದದ ನಿನ್ಗೆ, ಕಾಲು ಮುಟ್ಟ ಯೋಗ್ಯತೆ ಇದ್ದದ ನಿನ್ಗೆ. ಲೋಪ ನನ್ನ ಮಗನ ಹೇಳು ಮ್ಯಾಕೆ ನೀನು. ನನ್ನ ನನ್ ಕುಟ್ ಮಾತಾಡೋಕ್ಕೂ ಇಷ್ಟ ಇಲ್ಲ, ನಿನ್ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ಎದೋಳ್ ಮ್ಯಾಕೆ.
ನಿನ್ನ ಕಾಲು ಕಟ್ಕೋತೀನಿ ನೋಡು, ನೀನು ಕೊಡ್ಬಾರ್ದು ಶಿಕ್ಷೆ ಕೊಟ್ಟೆ, ನೀನು ಕೊಡ್ಬಾರ್ದು ಬಂದೆಲ್ಲ ಕೊಟ್ಟೆ ನಾನು. ನಿಂದ ಅಮ್ಮಯ್ಯ ಅಂತೀನಿ, ನಾನು ಬಿಟ್ಟು ಹೋಗೋಂಥ ಕೆಲಸ ಮಾತ್ರ ಮಾಡಬೇಡ ನೀನು. ತಪ್ಪಾಯಿತು, ಇಲ್ಲಿ ಗಂಟಾಗಿ ತಪ್ಪಾಯಿತು ಕಲೆ ಕೆಂಪಿ, ಇನ್ಮೇಲೆ ನಿನ್ನ ರಾಣಿ ನೋಡ್ಕೊಳಕ್ಕೆ ನೋಡ್ಕೊತೀನಿ. ನಿಂದ ಅಮ್ಮಯ್ಯ ಅಂತೀನಿ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನೀನು ಏನು ಕೆಲಸ ಮಾಡುವಂತೀಯ ಅದನ್ನೇ ಮಾಡ್ಕೊಂಡಿರ್ತೀನಿ. ನಿನಗೆ ಕೆಲಸ ಮಾಡಿ ನಾನು ಕೂಲಿಗೆ ಹೋಗಿ ನಿನ್ಗೆ ಚೆನ್ನಾಗಿ ಸಾಕತ್ತೀನಿ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ನಾನು ಬಿಟ್ಬಿಟ್ಟು ಹೋಗ್ಬೇಡ ಕಲೆ. ನೋಡು, ನನಗೆ ಆಲ್ಟ್ ಪೇಷಂಟ್, ನಾನು ಸತ್ತೋಗ್ಬಿಟ್ರೆ ಏನು ಮಾಡಿದೀನು? ನಿಂದ ಅಮ್ಮಯ್ಯ ಆಗ್ಲಿಂದೆಲ್ಲ ಒಳ್ಳೇದು ಅಂದ್ಕೊಂಡಿದ್ದೀನಿ ನೀನು, ಈಗ ಬಿಟ್ಬಿಟ್ಟು ಹೋಗಿ ಕೆಟ್ಟೋಳಾಗ್ಬಿಡ ನೀನು. ನಾನು ಸತ್ಕಿತ್ತು ಹೋದ್ರೆ ನಿನ್ನ ಜನಗಳು ದೂರ್ತಾರೆ ಕಲೆ. ಈ ವರ್ಷಲ್ಲಿ ಈ ವಯಸ್ಸಲ್ಲಿ ಡೈವರ್ಸ್ ಕೊಟ್ಲು, ಅದಕ್ಕೆ ವಯ್ಯ ಈ ಚಿಂತೆ ಮಾಡಿ ಮಾಡಿ ಸತ್ತೋದ ಅಂತ ಯಾಕೆ ದೂರಿಸ್ಕಡಿಯೇ? ನಿನಗೆ ದೂರ್ಸೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೇಳ್ತಿರೋದು ನಾನು. ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ. ಇದು ಒಂದೇ ಒಂದು ಅವಕಾಶ ಮಾಡಿಕೊಡು. ನಾನು ಜಾಸ್ತಿ ದಿವಸ ಬದುಕಿಕ್ಕಿಲ್ಲ ನಾನು ಕಲೆ, ನಾನು ಜಾಸ್ತಿ ದಿವಸ ಬದುಕಕ್ಕಿಲ್ಲ. ನಿನ್ನ ಜ ಕೊನೆಯದಾಗಿ ನಿನ್ನ ಜೊತೆ ಇದ್ಬಿಡೋದ ಅಂತ ನನಗೆ ಆಸೆ ಬಂದದೆ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕೈ ಮುಗಿತೀನಿ, ಇದು ಒಂದು ಸತಿ ಅವಕಾಶ ಮಾಡಿಕೊಡ್ಲೇ.
ಕಾಲ್ ಕಟ್ಟಿದ್ರು ಅಷ್ಟೇ, ನಿನ್ ಕೈ ಮುಗಿದ್ರು ಅಷ್ಟೇ, ಯಾಕಂತೆ ಹೆಚ್ಚಿಗೆ ನೀನು ಎದೋಳ್ ಮ್ಯಾಕೆ ನೀನು. ನನಗೆ ಈ ನಾಟಕಗಳೆಲ್ಲ ಆಡ್ಬೇಡ ನೀನು. ಅವ್ವ ನೋಡವ ಹೆಂಗ್ ನೋಡವ ಹೇಳ್ಸವ ನೀನು.
ನಾನೇನವ ಮಾಡನೆ, ಬೀಳಾಕು, ಮಾಡಿರೋ ತಪ್ಪಿಗೆ ಬೀಳ್ತಾನೆ, ನಾನು ಏನು ಮಾಡಂಗಿದ್ದದು? ನೀನು ಭಾಳ ಹಟ್ಗಾತಿ ಕಂಡೆ ನೀನು. ಸರಿ ಗಂಡ ಕಾಲಕ್ಕೆ ಬಿದ್ರು ನೀನು ಹಿಂಗೆ ಆಡ್ತೀಯ ಅಂದರೆ ಚಂದಕದ್ ಬಿಡು.
ಥೂ, ನನ್ ಕಾಲ್ ಬಿಟ್ರೆ ಸರಿ, ಈಗ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು.
ನಾನು ಸಂಸಿ ನಿನ್ನ ಗಂಟ ನಾನು ಬಿಡೋಕ್ಕಿಲ್ಲ, ನಿನ್ನ ಪಾದ ಜುತ್ತವೇ ನನ್ನ ಪ್ರಾಣ ಹೋಗಲಿ, ನಾನು ಮಾತ್ರ ಬಂದು ನಿನ್ನ ಸಂಸಿ ನಿನ್ನ ಗಂಟೆ ನಾನು ಕಾಲು ಬಿಡೋಕ್ಕಿಲ್ಲ ನಾನು. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಕಟ್ಕೊತೀನಿ, ತಪ್ಪಾಯಿತು, ನಾನು ಸಂಸ್ಬಿಡ್ಲೇ, ನಾನು ಸಂಸ್ಬಿಡು. ಇದು ಒಂದು ಸತಿ ನನಗೆ ಅವಕಾಶ ಮಾಡಿಕೊಡ್ಲೇ, ನಾನು ಬದುಕಬೇಕು, ನಾನು ಸಾಯೋಕೆ ಇಷ್ಟ ಇಲ್ಲ. ನೀನು ಕೂಡ ಸಾಯ ಗಂಟ ನೆಮ್ಮದಿಯಾಗಿರ್ಬೇಕು ಅಂತ ಆಸೆ ಮಾಡ್ಕೊಂಡಿವ್ನಿ. ನನ್ನ ತಪ್ಪಿಗೆ ಸರಿಯಾಗಿ ಶಿಕ್ಷೆ ದೇವರೇ ಕೊಟ್ಟ. ಆಲ್ಟಂತ ರೋಗ ತಂದು ಮಡ್ಗವ್ನು ನನಗೆ. ನಾನು ಬದುಕನೋ ಸತ್ತನೋ ಅವತ್ತಿಂದ ಮಾತ್ರೆನೂ ಕುಡ್ದಿಲ್ಲ. ಏನಾದ್ರು ಹೆಚ್ಚು ಕಮ್ಮಿಯಾಗಿ ಸತ್ತೋಗ್ಬಿಟ್ರೆ ನಿನ್ಗೆ ನೋಡ್ಕೊಳ್ಳೋರು ಯಾರಿದಾರಲೇ, ಯಾರಿದ್ದರು?
ಸಾಕು ಹೇಳಪ್ಪ, ನಿನ್ನ ನಾಟಕವ ನೋಡಿ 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 ನನಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಈ ನಾಟಕ ಎಲ್ಲನೂ ಬಿಟ್ಟು ಬಿಟ್ಟು ಮರುವಾದಿಂದವ ನನ್ನ ಪಾಡಗ್ ನನ್ನ ಬಿಟ್ಟು ಬಿಡು ನೀನು. ನಿನ್ ತಿಥಿ ಮಾಡ ನೀನು, ಅಪ್ಪ ಮಾಡ ನಿನ್ ಗುದ್ದ ತೆಗೆ ಮುಂಡೆ ಮಗಳೇ, ನನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ರಿ? ನಮ್ಮ ಪಾಡಗ್ ನಾವು ಇರೋಕ್ಕೂ ಬಿಡಕ್ಕಿಲ್ವಲ್ಲ. ಯಾಕೆ ಕರ್ಕೊಂಡು ಹೋಗ್ಬೇಕಾಯ್ತಾ ಉರ್ಮಿಳನ? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು? ಆ ಈಗಿಲ್ವಲ್ಲ ಅವಳು, ಕೈಲಿ ಹಾಕಿವಲ್ಲ ಸತ್ತಿಲ್ದಾನೆ ಮೂಲೆ ಕೂತಾಳೆ ಅಂದ್ಬಿಟ್ಟು ನನ್ನ ನನ್ ಬೇಕಾ ನಿನಗೆ?
ಇಟ್ಕೊಂಡವಳು ಇರೋ ತನಕ, ಕಟ್ಕೊಂಡವಳು ಕೊನೆ ತನಕ ನನಗೆ. ನಾನು ಸತ್ತೋಗಿದೆ ಅಂದ್ಬಿಟ್ಟು ಎಣವ ಎಣವ ನೀವೇ ಸುಟ್ಟಾಕ್ಬಿಡಿ ಅಂದ್ಬಿಟ್ಟು ಡಾಕ್ಟ್ರ್ ಕೈಲಿ ಕೊಟ್ಬಿಟ್ಟು ಹೊಂಟೋದ್ಲಂತೆ ಕಲೆ ಅವಳು. ಕೊಟ್ಬಿಟ್ಟು ನನ್ನ ಕೊನೆದಾಗ ನನ್ನ ಮಕ ನೋಡೋಕ್ಕೂ ಬರ್ನಿಲ್ವಂತೆ ಡಾಕ್ಟ್ರು ನನಗೆ ಹೇಳಿಲ್ವಾ? ನನಗೆ ಅವತ್ತೇ ಅರ್ಥ ಆಯಿತು. ನಾನು ಹೇಳ್ತೀನಿ ಆಗಿದ್ರೆ ನನ್ನ ಹಂಗೆ ಬಿಟ್ಬಿಟ್ಟು ಬರ್ತಿದ್ಲ? ಎಷ್ಟು ಹೊತ್ಕೊಂಡು ಕರ್ಕೊಂಡು ಎಷ್ಟು ಚಿಂತೆ ಮಾಡೋಳು ಅವಳು. ಬಿಟ್ಬಿಟ್ಟು ಊರಿಗೆ ಬಂದು ಸೇರ್ಕೊಂಡವಳಲ್ಲ ನನ್ನ ಹೆಣ ಮಾಡಿಬಿಟ್ಟು ಅಂದ್ಬಿಟ್ಟು ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಡಾಕ್ಟ್ರು ಹೇಳ್ದಾಗಲೇ ಅರ್ಥ ಆಗಿದ್ದವಳೆ ಅಂತವಳೆ ದರ್ದ್ರ ಬಡ್ಡಿ ಅಂತ. ದೇವರೇ ಶಿಕ್ಷೆ ಕೊಟ್ಟವನೆ. ಇನ್ಮೇಲೆ ನಿನ್ನ ನಾನು ಯಾವುದೇ ಥರದಲ್ಲೂ ನನ್ನ ನೋವು ಕೊಡೋಕ್ಕಿಲ್ಲ. ಹೀರಾಗಂಟ್ಲು ನಾನು ನೆಮ್ಮದಿಯಾಗಿ ನೋಡ್ಕೊತೀನಿ. ಇದು ಒಂದು ಸತಿ ಅವಕಾಶ ಮಾಡಿಕೊಡು ನನಗೆ. ಆ ಊರ್ಮಿಳಿನ ಆಟ ಬಣ್ಣ ಎಲ್ಲ ಗೊತ್ತಾಗೈತಾನೆ ನಾನು. ನೀನೇ ಬೇಕು ಅಂದ್ಕೊಂಡು ನೀನು ಬೊಯ್ಲಿ ಆಡಲಿ, ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲ ಬೀದಿಲಿ ಕುಣ್ಸಿ ಅವಮಾನ ಮಾಡಿದ್ರು ನಾನು ಯಾಕೆ ಹೋಗಿಲ್ಲ ಹೇಳು? ತಪ್ಪು ನಂದದೇ, ನಾನು ಎತ್ತಿದ್ದೇನು ತಪ್ಪಿಲ್ಲ, ಅವ್ರದ್ದೇನು ತಪ್ಪಿಲ್ಲ ಅಂದ್ಬಿಟ್ಟು ಇದು ಒಂದು ಸತಿ ಇದು ಒಂದು ಸತಿ ಅವಕಾಶ ಮಾಡಿಕೊಡು. ನಿನ್ನ ಕಾಲು ಕಟ್ಕೊತೀನಿ. ನೀನು ಯಾರ ಸವಾಸಕ್ಕೂ ಹೋಯ್ಕಿಲ್ಲ. ಈಗ ಈಗಲೇ ಕೊನೆ, ಇನ್ಯಾವ ಸವಾಸಕ್ಕೂ ಹೋಯ್ಕಿಲ್ಲ ನಾನು ನಿಂದ ಅಮ್ಮಯ್ಯ ಅಂತೀನಿ.
ಸಾಕು ಬಿಡು ನನ್ನ ಕಾಲ ನೀನು. ನಿನ್ನ ಎತ್ತಿಗೆ ಬೆಂಕಿ ಕ ನಿನ್ನ ನಿನ್ನ ಸಣ್ಣ ಎತ್ತಿ ಬಲ್ ಮುನ್ನಾಕ ತಿರ್ಗಾ ಮಾತಾಡ್ತಾನೆ ಮಾತಾ. ನಾಚಿಕೆ ಮಾನ ಮರೋದಿಲ್ಲ. ನಾನುವೇ ಮದುವೆ ತಾವಿಂದನೂ ಸಹಿಸಿ ಸಹಿಸಿ ಸಾಕಾಗದೆ. ಬಿಡು ನನ್ನ ಕಾಲ ಅಂತ ಹೇಳ್ತಾರೋ ನಿನಗೆ. ಜಾಸ್ತಿ ಮಾತು ಕಿತ್ತಾಬಿಡ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕ ಏನು ಅನ್ಕೊಬಿಟ್ಟಿದ್ದಿ? ಸದ್ರ ಸಿಕ್ಕಿದ್ದ ನಾನು, ಸದ್ರ ಸಿಕ್ಕಿದ್ನ ಲೋಪ ನನ್ನ ಮಗನೇ. ಮದುವೆ ಆತವಿಂದ ನೆಮ್ಮದಿ ಕೊಡ್ನಿವಲ್ಲ ನನಗೆ. ನಿಮ್ಮ ಅವ್ವನಾಲಿ ನಿನ್ನಿಂದ ಅಲ್ಲಿ ನೆಮ್ಮದಿನ ಸಿಗ್ತದೆ ನನಗೆ. ಬಿಡು ಕಾಲ, ಯಾವ ಸವಾಸನೂ ಬೇಡ, ಯಾವ ಸವಾಸನೂ ಬೇಡ ನನಗೆ. ಬಿಟ್ರೆ ಸರಿ ನೀನು.
ನನ್ನ ಹೆಣ ಇಲ್ಲೇ ಬಿದ್ದೋಗ್ಲಿ, ನಾನು ಮಾತ್ರ ಕಾಲು ಬಿಡೋಕ್ಕಿಲ್ಲ ಕಲೆ. ನಿನ್ನ ಪಾದದ ಮೇಲೆ ನನ್ನ ಪ್ರಾಣ ಹೋಗ್ಲಿ, ನಾನು ಮಾತ್ರ ಕಾಲು ಬಿಡೋಕ್ಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.